ಇನ್ನು ಮತ್ತೊಂದು ಸ್ವರೂಪಕ್ಕೆ ರಾಜ್ಯಾಧ್ಯಕ್ಷರ ಚೇಂಜ್ ವಿಚಾರ ಈಗ ಹೊರಳ್ತಾ ಇದೆ. ಯಾಕಂದ್ರೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾಗೆ ಈಗ ಒತ್ತಡ ಹೇರ್ತಿದ್ದಾರೆ ಒಬ್ಬರಾದ್ಮೇಲೆ ಒಬ್ಬರು ನಾಯಕರು. ವಿಜಯೇಂದ್ರ ಬದಲಾವಣೆ ಆಗಬೇಕು ಅನ್ನೋದು ಒಂದಷ್ಟು ಹಿರಿಯ ನಾಯಕರೇ ಸೇರಿರುವಂಥ ಈ ರೆಬಲ್ ಟೀಮ್ ಏನೋ ಅವ್ರು ಮಾಡ್ತಿರುವಂಥ ಒತ್ತಾಯ. ಈಗ ಅರವಿಂದ್ ಲಿಂಬಾವಳಿ ಕೂಡ ವಿಜಯೇಂದ್ರ ಬದಲಾವಣೆಗೆ ಮನವಿ ಮಾಡಿದ್ದಾರೆ ಜೆಪಿ ನಡ್ಡಾ ಅವರಿಗೆ. ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರನ್ನ ಭೇಟಿಯಾಗಿದ್ದಾರೆ ಅರವಿಂದ್ ಲಿಂಬಾವಳಿ. ಸೊ ದೆಹಲಿಯಲ್ಲಿ ನಡ್ಡಾ ಭೇಟಿಯಾದಂಥ ಅರವಿಂದ್ ಲಿಂಬಾವಳಿ ಬಿಜೆಪಿ ಅಧ್ಯಕ್ಷ ಸ್ಥಾನ ಇದೆ, ಅದರ ಬದಲಾವಣೆ ಆಗಬೇಕು ಅನ್ನೋದು ಲಿಂಬಾವಳಿ ಅವರ ಒತ್ತಾಯ. ನಡ್ಡಾ ಬಳಿ ವಿಜಯೇಂದ್ರ ಬದಲಾವಣೆ ಮಾಡುವಂತೆ ಮನವಿ ಮಾಡಲಾಗ್ತಿದೆ. ಸಾಕಷ್ಟು ವಿರೋಧ ಕೇಳಿ ಬರ್ತಾ ಇರೋದ್ರಿಂದ. ಸೊ ನೀವೀಗ ಫೋಟೋದಲ್ಲಿ ನೋಡ್ತಿರೋ ಹಾಗೆ ಜೆಪಿ ನಡ್ಡಾ ಅವ್ರನ್ನ ಭೇಟಿಯಾಗಿದ್ದಾರೆ ಬಿಜೆಪಿಯ ಹಿರಿಯ ನಾಯಕ ಅರವಿಂದ್ ಲಿಂಬಾವಳಿ. ಈಗ ರಾಜ್ಯಾಧ್ಯಕ್ಷರ ಈ ಒಂದು ಚೇಂಜ್ ಆಗಬೇಕು ಅನ್ನೋದೇನಿದೆ, ಅದಕ್ಕೆ ಈಗ ಲಿಂಬಾವಳಿ ಅವರ ಈ ಒಂದು ಭೇಟಿ ಕೂಡ ಸಾಕಷ್ಟು ಈಗ ಇನ್ನಷ್ಟು ಒತ್ತಡ ಹಾಕುವಂಥ ಪ್ರಯತ್ನ ಆಗ್ತಾ ಇದೆ. ಇನ್ನು ರಾಜ್ಯದಲ್ಲಿ ಕುಟುಂಬ ರಾಜಕಾರಣ ಒಳ್ಳೆಯದಲ್ಲ, ಎಲ್ಲರನ್ನ ಒಟ್ಟಾಗಿ ಕರೆದೊಯ್ಯುವಲ್ಲಿ ವಿಜಯೇಂದ್ರ ವಿಫಲರಾಗಿದ್ದಾರೆ. ಈಗಾಗಲೇ ವಿಜಯೇಂದ್ರ ವಿರುದ್ಧ ಹಲವು ಪ್ರಕರಣ ಇದೆ, ಕೇಸ್ಗಳಿವೆ. ಈ ಹಿನ್ನೆಲೆ ಕಾಂಗ್ರೆಸ್ ವಿರುದ್ಧದ ಹೋರಾಟಕ್ಕೆ ಹಿಂದೇಟು ಆಗ್ತಾ ಇದೆ ನಮಗೆ. ವಿಜಯೇಂದ್ರ ಸಾರಥ್ಯದಲ್ಲಿ ನಾವು ಹೋದ್ರೆ ನಮ್ಗೆ ಇದೊಂದು ದೊಡ್ಡ ಹಿಂದೇಟಾಗುತ್ತೆ, ಹಿನ್ನಡೆ ಆಗುತ್ತೆ. ಸೊ ಹಾಗಾಗಿ ವಿಜಯೇಂದ್ರ ಕೂಡ ಹಿಂದೇಟು ಹಾಕ್ತಿದ್ದಾರೆ. ನಾವು ಏನು ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡೋದಕ್ಕೆ ಇವರು ಹಿಂದೇಟು ಹಾಕುವಂಥದ್ದು ನಾವು ಗಮನಿಸ್ತಾ ಇದ್ದೀವಿ ಅಂತ.